ಹೆಸರು ಪ್ರಭು ಹೂಗಾರ್ ಅಂತ, ಸಿ.ಜಿ. ಬೆಲ್ಲದ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ. ಕಳೆದ 2 ತಿಂಗಳಿಂದ ಹಿಜಾಬನ್ನು ಧರಿಸ್ಕೊಂಡು ಕೆಲವೊಂದು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅದನ್ನು ನಾವು ಪ್ರಿನ್ಸಿಪಾಲ್ರಿಗೆ ಹೇಳಿ ಕಂಪ್ಲೇಂಟ್ ಮಾಡಿ ಆದಾಗಿಂದ ಪ್ರಿನ್ಸಿಪಾಲ್ ಮತ್ತು ಎಲ್ಲರೂ ಸೇರಿಕೊಂಡು ಅವ್ರಿಗೆ ಹೇಳಿದರು. ಅವ್ರ ಮಾತಿಗೂ ಬೆಲೆ ಕೊಟ್ಟಿಲ್ಲ ಇವರು. ಹೈಕೋರ್ಟೇ ಆದೇಶ ಮಾಡಿದ ಮಾತಿಗೆ ಬೆಲೆ ಕೊಡದೇ ಇರೋರು ಎಲ್ಲಿ ಪ್ರಿನ್ಸಿಪಾಲರ ಮಾತಿಗೆ ಬೆಲೆ ಕೊಡ್ತಾರೆ? ಅವರು ಇವಾಗ ಹಿಜಾಬನ್ನು ಏನೋ ತೆಗೆದಿಟ್ಟು ಬಂದಿದ್ದಾರೆ ಏನೋ ಅಥವಾ ಕಾಲೇಜಿಗೆ ಬಂದಿಲ್ಲ ಅಂತ ಮಾತು ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಕೇಸರಿ ಶಾಲನ್ನು ಧರಿಸಿಲ್ಲ. ಅಕಸ್ಮಾತಾಗಿ ಅವರೇನಾದರೂ ಹಿಜಾಬನ್ನು ಹಾಕ್ಕೊಂಡು ಬಂದಿದ್ದೇ ಆಗಿದ್ದರೆ ನಾವು ಕೇಸರಿ ಶಾಲನ್ನು ಹಾಕ್ಕೊಂಡು ಬರಬೇಕಾಗತ್ತೆ. ನಿನ್ನೆ ಮೀಟಿಂಗ್ ಆಯಿತು. ನಿನ್ನೆ ಮೀಟಿಂಗಲ್ಲಿ ಹೇಳಿದರು, ಅವ್ರಿಗೆ ಹೇಳಿದ್ದೀವಿ ನಾವು, ಮತ್ತು ನೀವು ಕೇಸರಿ ಶಾಲನ್ನು ಹಾಕ್ಕೊಂಬರ್ಬೇಡ್ರಿ, ಅವ್ರಿಗೂ ಹಿಜಾಬನ್ನು ಹಾಕ್ಕೊಂಬರ್ಬೇಡ್ರಿ ಅಂತ ಹೇಳಿದ್ದಾರೆ.
ಇರೋದ್ರಿಂದ ಹಿಂದೂ ವಿದ್ಯಾರ್ಥಿಗಳು ಸಹ ಕೇಸರಿ ಶಾಲ್ಗಳನ್ನ ಹಾಕ್ಕೊಂಡು ಶಾಲಾ ತರಗತಿಯಲ್ಲೆಲ್ಲ ಕುತ್ಕೊಂಡು ಇದು ಮಾಡಿದ್ದಾರೆ ಪ್ರತಿಭಟನೆ ಅಂತ.
ಹೌದು ಹೌದು ಹೌದು, ಅದು ನಿಜ. ಯಾಕಂದರೆ ಶಬರಿಮಲೆ ಮಾಲಾಧಾರಿಯಾಗಿ ಬಂದಂಥ ಆದಲ್ಲೇ ಸಂದರ್ಭದಲ್ಲಿ ಆದಂಥ ಸಮಸ್ಯೆ, ಆನಂತರ ಜನಿವಾರ ಹಾಕ್ಕೊಂಬಂದಾಗ ಆಗುವ ಸಮಸ್ಯೆ ಹಿಜಾಬನ್ನು ಹಾಕ್ಕೊಂಬಂದಾಗ ಯಾಕೆ ಆಗೋದಿಲ್ಲ? ಇದು ಸಮಾನತೆಗೆ ಧಕ್ಕೆ ತರೋದಿಲ್ವಾ? ಈ ಸ್ಟೂಡೆಂಟ್ ಮನಸ್ಸಲ್ಲಿ ನೀನು ಮುಸ್ಲಿಮು, ನೀನು ಹಿಂದೂ, ನೀನು ಕ್ರಿಶ್ಚಿಯನ್, ನೀ ಪಾರ್ಸಿ, ನೀ ಜೈನ ಅಂತನ್ನೋ ಮನೋಭಾವ ಬಿತ್ತಂಗೆ ಆಗೋದಿಲ್ವಾ? ನೀನೇ ಸಪ್ರೇಟು, ನಾನೇ ಸಪ್ರೇಟು. ಪ್ರಾರ್ಥನೆಗೆ ನಿಂತ್ಕೊಂಡಾಗ 992 ವಿದ್ಯಾರ್ಥಿಗಳು ಒಂದು ಥರ, ಆ 4 ವಿದ್ಯಾರ್ಥಿಗಳೇ ಒಂದು ಥರ ಕಂಡ್ರೆ ಅದು ಸರಿನಾ?
ಇವಾಗ ಏನಾದ್ರು ಆಡಳಿತ ಮಂಡಳಿ ಆಗಲಿ ಏನಾರ ನಿಮ್ಮ ವಿದ್ಯಾರ್ಥಿಗಳನ್ನ ಕರೆಸಿ ಏನಾರ ಸಭೆ ಅದು ನಡೆಸಿದ್ರಾ?
ಹೌದು ಹೌದು ಸರ್, ಅವ್ರು ಕರೆದ್ರು, ನಮ್ಮ ಪ್ರಿನ್ಸಿಪಾಲ್ ಎಲ್ಲ ಕರೆದ್ರು, ನಮ್ಮ ಸರ್ಸ್ ಎಲ್ಲ ಕರೆದ್ಬಿಟ್ಟು ಇದು ಮಾಡೋದು ಸರಿ ಅಲ್ಲಪ್ಪ, ಅವ್ರು ಮಾಡಿದಾರೆ ಅಂತ ನೀವು ಮಾಡಬೇಡಿ, ಅವ್ರಿಗೆ ನಾವು ಹೇಳ್ತಿದ್ದೀವಿ, ಅವ್ರು ಏನೋ ತೆಗೆದಿಟ್ಟು ಬರ್ತಾರೆ ಅಂತ ಹೇಳಿದರು. ಹಾಗಾಗಿ ನಾವು ತೆಗೆದು ಇಟ್ಟಿದ್ದೀವಿ.